GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಆಗತ್ತೆ. ಅದಕ್ಕೆ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಜಮೀರ್ ಅಣ್ಣ ಅವರಿಗೂ ಮತ್ತು ನಮ್ಮ ಬೃಹತ್ ನೀರಾವರಿ ಸಚಿವರಾಗಿರುವಂಥ, ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರುವಂಥ ಸನ್ಮಾನ್ಯ ಡಿಕೆ ಸಾಹೇಬರಿಗೂ ಕೂಡ ತಮ್ಮ ಮುಖೇನ ನಾನು ಮನವಿಯನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಕುಡಿಯ ನೀರಿನ ಹಾಹಾಕಾರ ಇದೆ. ಹಾಗಾಗಿ ಆ ನೀರು ಬಿಟ್ರೆ ಮೂರು ತಾಲೂಕುಗಳಿಗೆ ಅನುಕೂಲ ಆಗತ್ತೆ. ಕೂಡ್ಲಿಗಿ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ ಮೂರು ತಾಲೂಕಿಗೆ ಅನುಕೂಲ ಆಗತ್ತೆ. ಆಮೇಲೆ ಹಡಗಲಿ ತಾಲೂಕಿಗೂ ಅನುಕೂಲ ಆಗತ್ತೆ.
ಸರ್, ಇವತ್ತು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿದಾವೆ.
ಇವತ್ತು ಸುಮಾರು 105 ಕೋಟಿ ರೂಪಾಯಿದು ಕಾಮಗಾರಿಯನ್ನ ಚಾಲನೆ ಕೊಡ್ತಾ ಇದ್ದೇವೆ. ಸ್ವಲ್ಪ ವಿವಿಧ ಇಲಾಖೆ ಸಂಬಂಧಪಟ್ಟ ಹಾಗೆ ಕುಡಿಯ ನೀರು, ರಸ್ತೆ, ಕಟ್ಟಡಗಳು ಇವೆಲ್ಲವೂ ಕೂಡ ಅದನ್ನು ಕೊಡ್ಲತ್ತೀವಿ. ನಾಳೆ ಸುಮಾರು ಅದನ್ನು 120, 130 ಕೋಟಿದು ನಾಳೆ ಅದನ್ನು ಕೂಡ ನಾವು ಕಾಮಗಾರಿಯನ್ನ ಚಾಲನೆ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ತುಂಬಾ ಇವತ್ತು ರೈತರು, ಈ ರಾಮನಗರ ಏರಿಯಾ ತುಂಬಾ ಅಭಿವೃದ್ಧಿಯಿಂದ ವಂಚನೆ ಆಗಿರುವಂತದ್ದು ಕೂಡ ಬಹಳ ಹಿಂದುಳಿದಿದೆ. ಇಲ್ಲಿ ರೈತರಿಂದ ಕೂಡಿರುವಂತ ಓಣಿಗಳು ಇವೆಲ್ಲ, ಕುರ್ದಗಡ್ಡಿ, ಅರ್ಲಳ್ಳಿ, ಆಮೇಲೆ ರಾಮನಗರ, ಇವೆಲ್ಲವೂ ಕೂಡ ರೈತರಿಂದ ಕೂಡಿರುವಂತ ಓಣಿ. ಇಲ್ಲಿ ತುಂಬಾ ಡೆವಲಪ್ಮೆಂಟ್ ಮಾಡೋದಿದೆ, ಇಲ್ಲಿ ಮನಿ ಕೊಡೋದಿದೆ, ರಸ್ತೆ ಆಗ್ಬೇಕಾಗಿರುವಂತದ್ದಿದೆ, ಡ್ರೈನೇಜ್ ಆಗುವಂತದ್ದಿದೆ. ಆಮೇಲೆ ಪ್ರತಿ ಒಂದು ಮನೆಗೆ ನಲ್ಲಿ ಕೊಡುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಪ್ರತಿ ಒಂದು ಮನೆಗೆ ನಲ್ಲಿ ಕೊಡುವಂತದ್ದು. ಇವತ್ತು 23 ಕೋಟಿ, 24 ಕೋಟಿ ವೆಚ್ಚದಲ್ಲಿ ಬೊಮ್ಮನಹಳ್ಳಿಗೂ ಕೂಡ ಕುಡಿಯ ನೀರಿನ ಒಂದು ವ್ಯವಸ್ಥೆ ಇವತ್ತಿನ ಏನು ಜನಸಂಖ್ಯೆ ಅನುಗುಣವಾಗಿ ಇನ್ನು ಟ್ಯಾಂಕರ್ OSD ಅಂದ್ರೆ 15 ಲೀಟರು, 15 ಲಕ್ಷ ಲೀಟರ್ ಟ್ಯಾಂಕರು, 10 ಲಕ್ಷ ಲೀಟರ್ ಟ್ಯಾಂಕರ್ಗಳನ್ನು ಮಾಡಿ ದಿನ ನೀರು ಕೊಡುವಂತ ಒಂದು ವ್ಯವಸ್ಥೆಯನ್ನು ಇದನ್ನು ಮಾಡ್ಕೊಳ್ತಾ ಇದ್ದೇವೆ. ಮತ್ತು ಕುಡಿಯ ನೀರಿನ ಸಮಸ್ಯೆ ಇದೆ. ಮಾನ್ಯ ನಮ್ಮ ಜಿಲ್ಲಾವಾರಿ ಉಸ್ತುವಾರಿ ಸಚಿವರಿಗೂ ಕೂಡ ನಾವು ಮನವಿ ಮಾಡ್ಕೊಂಡಿದ್ವಿ. ನಮ್ಮ ಜಿಲ್ಲಾಧಿಕಾರಿಗಳಾಗಿರುವಂತಹ ದಿವಾಕರ್ ಅವರು, ನಾವು ಮತ್ತೆ ಎಲ್ಲ ಶಾಸಕರುಗಳು. ಯಾಕಂದ್ರೆ 4 TMC ನೀರು ಇದರಲ್ಲಿ ಇದೆ ಸಿಂಟಲೂರಿನಲ್ಲಿ. ಆ ನೀರನ್ನ ಒಂದ್ಸಲ ಬಿಟ್ರೆ 3 ತಿಂಗಳು ನಮಗೆ ನೀರಿನ ಕೊರತೆ ಆಗಲ್ಲ. ಕೊಟ್ಟೂರು, ಕೂಡ್ಲಿಗಿ, ಹಗರಿಬೊಮ್ಮನಹಳ್ಳಿಗೆ ಅನುಕೂಲತೆ ಆಗತ್ತೆ. ಅದಕ್ಕೆ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತ ಜಮೀರ್ ಅಣ್ಣ ಅವರಿಗೂ ಮತ್ತು ನಮ್ಮ ಬೃಹತ್ ನೀರಾವರಿ ಸಚಿವರಾಗಿರುವಂತ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರುವಂತ ಸನ್ಮಾನ್ಯ ಡಿಕೆ ಸಾಹೇಬರಿಗೂ ಕೂಡ ತಮ್ಮ ಮುಖೇನ ನಾನು ಮನವಿಯನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಕುಡಿಯ ನೀರಿನ ಹಾಹಾಕಾರ ಇದೆ. ಹಾಗಾಗಿ ಆ ನೀರು ಬಿಟ್ರೆ 3 ತಾಲೂಕುಗಳಿಗೆ ಅನುಕೂಲ ಆಗತ್ತೆ. ಕೂಡ್ಲಿಗಿ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ 3 ತಾಲೂಕಿಗೆ ಅನುಕೂಲ ಆಗತ್ತೆ. ಆಮೇಲೆ ಹಡಗಲಿ ತಾಲೂಕಿಗೂ ಅನುಕೂಲ ಆಗತ್ತೆ. ಆ ನೀರನ್ನು ಬಿಟ್ರೆ ಒಂದು ಸಲ ಸ್ವಲ್ಪ 1 TMC ಅಷ್ಟು ಸ್ವಲ್ಪ ಬಿಟ್ಬಿಟ್ರೆ ಅದೆಲ್ಲ ತುಂಬಿಕೊಂಡು ನಾವು ಸಂಗ್ರಹ ಆಗತ್ತೆ. ಆ ನೀರು ಈ ಬೇಸಿಗೆಯ ಸಂದರ್ಭದಲ್ಲಿ ತುಂಬಾ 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 ಅನುಕೂಲ ಆಗತ್ತೆ. ಆ ನೀರು ಬಿಟ್ಟ ದಯಮಾಡಿ ಬಿಡಬೇಕಂತ ನಾವು ಎಲ್ಲರ ಪರವಾಗಿ ಮನವಿಯನ್ನು ಕೂಡ ಮಾಡ್ಕೋತಾ ಇದೀವಿ. ನಾನು ಮತ್ತು ಪಕ್ಕದ ಕ್ಷೇತ್ರದ ನನ್ನ ಸ್ನೇಹಿತರಾಗಿರುವಂತಹ ಕೃಷ್ಣ ನಾಯ್ಕರವರು, ಮತ್ತೆ ನಮ್ಮ ಈ ಕಡೆ ನಮ್ಮ ಕೂಡ್ಲಿ ಶಾಸಕರಾಗಿರುವಂತ ಸ್ನೇಹಿತರಾಗಿರುವಂತ ಶ್ರೀನಿವಾಸ್ ಡಾಕ್ಟರ್ ಅವರು, ನಾವೆಲ್ಲರೂ ಕೂಡ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಅತಿ ಶೀಘ್ರದಲ್ಲಿ ಅದನ್ನ ನೀರು ಬಿಡುವಂತ ಒಂದು ವ್ಯವಸ್ಥೆ ಆಗ್ಲಿ ಅನ್ನುವಂಥದ್ದು ತಮ್ಮ ಮುಖೇನ ನಾನು ಅವರಿಗೆ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ.
ಸರ್, ಅವರು ಸರ್, ಈಗ ಅಲ್ಲಿ ಅವ್ರ ಇಂಜಿನಿಯರ್ ಏನಂತಾರೆ, ಮಲ್ಲಿಕಾರ್ಜುನ್ ಅಂತ ಇಂಜಿನಿಯರ್ ಇದೆ, ಅವ್ರು ಏನ್ ಹೇಳ್ತಾರೆ, ಅಲ್ಲಿ ರೈತರೆಲ್ಲ ಮೋಟರ್ ಪಂಪ್ ಹಾಕ್ಬಿಟ್ಟಾರೆ. ಸೊ ಅಲ್ಲಿ ಬಂದಂತ ನೀರು ಕೂಡ ಲಿಫ್ಟ್ ಆಗ್ತಾ ಇದೆ, ಆ ಕಡೆ ರೈತರಿಗೂ ಕನ್ವಿನ್ಸ್ ಮಾಡ್ತಾ ಇಲ್ಲ. ಈ ತರ ನೀರಿನ ಸಮಸ್ಯೆ ಬರಕ್ಕೂ ಬಂದ್ರೆ ಈ ತರನೂ ಇಶ್ಯೂ ಇದೆ ಅಂತ ಹೇಳ್ತಾರೆ.
ನೀವು 1 TMC ನೀರು ಹೊರಗ್ ಬಿಟ್ರೆ ಅವೆಲ್ಲ ತುಂಬಿಕೊಂಡು ಬಂದ್ಬಿಡುತ್ತೆ, ಯಾವುದೇ ತೊಂದರೆ ಆಗಲ್ಲ. 1 TMC ನೀರು ಹೊರಗ್ ಬಿಡ್ಬೇಕು. 3 TMC ನೀರು ಉಳಿಸ್ಕೊಂಡ್ಬಿಡಿ, ನಮ್ದೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ಬರೇ ನೀವು ಗದಗ್ ಕಡೆ ನೋಡುವಂತದ್ದಲ್ಲ, ಯಾಕಂದ್ರೆ ಇದು ವಿಜಯನಗರ ಜಿಲ್ಲೆಗೂ ಕೂಡ ಇದು ಸಂಬಂಧಪಡುತ್ತೆ. ಗದಕ್ಕೋಸ್ಕರ ಅಲ್ಲಿ ರೈತರಿಗೆ ಅನುಕೂಲ ಆಗಬಾರ್ದಂತ ನಮ್ಮ ನಿಲುವೇನಿಲ್ಲ. ಪಾಪ ಅವು ಅಲ್ಲಿ ರೈತರಿಗೂ ನಾನು ಅನುಕೂಲ ಆಗ್ಬೇಕು, ನಮಗೂ ಅನುಕೂಲ ಆಗ್ಬೇಕಲ್ಲ, ನಮ್ಮ ವಿಜಯನಗರ ಜಿಲ್ಲೆಗೂ ಕೂಡ ಅನುಕೂಲ ಆಗ್ಬೇಕಲ್ಲ. ಯಾಕಂದ್ರೆ ಹರಪನಹಳ್ಳಿ, ಹಡಗಲಿ, ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ, ಕೊಟ್ಟೂರು ಸುಮಾರು 4 ತಾಲೂಕುಗಳಿಗೆ ಅನುಕೂಲ ಆಗುತ್ತೆ. ನೀವು 4 TMCಯಲ್ಲಿ 3 TMC ಉಳಿಸ್ಕೊಂಬಿಡಿ ನೀವು ಆ ಕಡೆ, ನಮ್ಗೆ 1 TMC ನೀರು ಬಿಡಿ. ಕುಡಿಯೋ ನೀರಿಗೆ ಕೇಳ್ತಾ ಇದೀವಿ ನಾವು, ವ್ಯವಸಾಯ ಕೇಳ್ತಾ ಇಲ್ಲ.
ಈಗಾಗಲೇ DC ಅವ್ರ ಹತ್ರ ಚರ್ಚೆ ಮಾಡಿದ್ದಾರೆ.
DC ಅವರು ಕೂಡ ಪಾಪ ಅವರು ಸುಮ್ಮನೆ ಕೂತಿಲ್ಲ, ಅವರು ಕೆಲಸ ಮಾಡ್ತಾ ಇದ್ದಾರೆ. ಕುಡಿಯ ನೀರಿನ ವಿಷಯಕ್ಕೆ ಎಲ್ಲರೂ ಲೆಟರ್ ಕೊಟ್ಟಿವಿ, ಅವರು ಕೂಡ ಸಭೆಯಲ್ಲಿ ಅವರಿಗೆ ಮನವರಿಕೆ ಮಾಡಿದ್ದಾರೆ ಮೇಲೆ ಸರ್ಕಾರಕ್ಕೆ ಕೂಡ.
ಸರ್, ಅವರೇ
ಯಾಕಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳು ಸುಮ್ಮನೆ ಕೂತಿಲ್ಲ, ಅವರು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಯಾವ ಅಧಿಕಾರಿ ಕೆಲಸ ಮಾಡ್ತಾರೆ ಅಂತ ಅಧಿಕಾರಿಗಳಿಗೆ ನಾವು ಹೇಳೋದ್ರಲ್ಲಿ ತಪ್ಪಿಲ್ಲ. ಯಾವ ಅಧಿಕಾರಿ ಕೆಲಸ ಮಾಡ್ತಾ ಇಲ್ಲ, ಘಂಟಾಘೋಷವಾಗಿ ಹೇಳ್ತೇವೆ ನಾವು.
ಸರ್, ಈಗ ಬೆಳಗಾಂ RC ಅವ್ರ ಕಡೆಯಿಂದ ಲೆಟರ್ ಬೇಕು ಅಂತ ಹೇಳ್ತಾ ಇದ್ರು, ಅಲ್ಲಿಂದ ಸಿಂಗಟಾಲೂರು ಬ್ಯಾರೇಜ್ ಇಂದ ನೀರು.
ಆಯ್ತು, ಅದು ನಡೀತಾ ಇದೆ.
ಕಡೆಯಿಂದ ಪೆಂಡಿಂಗ್ ಇದೆ ಅಂತ ಹೇಳಿ ಸುಮಾರು ಈಗ ಒಂದು 15 ದಿನ ಆಯ್ತು. ಈಗ ಅವ್ರ ಅದೇ ಇದಿಷ್ಟೇ ವಿಚಾರಕ್ಕೆ ನಿಂತು ಸುಮಾರು ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ 3 ತಾಲೂಕು ಸಫರ್ ಆಗ್ತದೆ because of ಒಬ್ಬರು ಲೆಟರ್ ಬರ್ಲಾರ್ದಕ್ಕೋಸ್ಕರ ಇಷ್ಟು ಪ್ರಾಬ್ಲಮ್.
ಇಲ್ಲ, ಅವರ ಹತ್ರ ಕೂಡ ನಾವೆಲ್ಲ ಶಾಸಕರು ಕೂಡ ಮನವಿ ಮಾಡ್ಕೊತಾ ಇದ್ದೀವಿ. ಅವರಿಗೂ ನಾವು ಮಾತಾಡ್ತೀವಿ, RC ಅವರ ಹತ್ರನೂ ಮಾತಾಡ್ತೀವಿ, ಮತ್ತೆ ಈಗ ಮೇಲೇನು ಮಾತಾಡಿದೀವಿ. ಇವತ್ತು ತುಂಬಾ ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರ. ಇಲ್ಲಿ ಯಾಕೆ ಉಪ್ಪು ನೀರಿನ ಕೊಡ್ತಾ ಇಲ್ಲ?
ಎಲ್ಲ ಕಡೆ ಸರ್.